ಏನಪ್ಪ ತಂಪು ಒಟ್ಟ ಗಾರ್ಡನ್ದಾಗ ಕೂತ್ ಬಿಟ್ಟಿ ಕ್ಯಾಟ್ ಬ್ಯಾಸ್ನ್ಯಾಗ.
ಬ್ಯಾಸ್ಗ್ಯಾಗ ತಂಪಿನ ಒಟ್ಟವ.
ನಿನಗೇನು ಬಿಸಿ ಮದುವೆ ಆಗಿ?
ಯಾಕಪ್ಪ ಹಿಂಗ್ ಮಾತಾಡ್ಲತ್ತಿದ್ಲೆ?
ಮತ್ತ 10 ವರ್ಷ ಆತ ನನಗೆ ಮದ್ವಿ ಮಾಡ್ತಂತ ಹೇಳಿ. ನಾರ ಕೆಟ್ಟ ಬ್ಯಾಸ್ಗ್ಯಾಗ ನಾಲ್ಕು ಸಲ ಜಳಕ ಮಾಡತ್ತೀನಿ, ನಾಲ್ಕು ಸಲ ಬ್ರಷ್ ಮಾಡತ್ತೀನಿ, ನೀ ಮದ್ವಿ ಮಾಡ್ತಂತ ಹೇಳಿ.
ಅಲ್ಲ, ಕುಂಡ್ರು ತಮ್ಮ, ಹೇಳ್ತೀನಿ ಕುಂಡ್ರ.
ಹೆಂಗ್ ಹೇಳ್ತಿ ಮತ್ತೆ ಹೆಂಗ?
ನಾನು ನೋಡ, ನಿನಗ್ ಹೆಣ್ ನೋಡ್ಲಾಕ ಯಾವ ಊರ್ ತಿರ್ಗಾಡಿ ಹೇಳ್ಯಾನ?
ಹ್ಮ್.
ಕವಳ್ಳಿ, ಐಗಿಳಿ, ಅಡ್ಡೋಳಿ, ರಾಮತೀರಟ. ಅಲ್ಲಿ ರಾಮತೀರಟ ಉಳ್ದೈತಿ, ಅಲ್ಲೇಟ್ ಹೋಗಿ ಬರ್ತೈತಿ.
ಹ್ಮ್.
ಏನ ಮಾಡೋನು, ಈ ಥಂಡ್ಯಾಗ ಮಾಡೋಣಲ್ಲ ಮದ್ವಿ.
ಬ್ಯಾಸ್ ಮುಗಿಲಂದೆ.
ಯಾಕೆ ಮುಗಿಲಿ, ಥಂಡ್ಯಾಗ ಫಸ್ಟ್ ಕ್ಲಾಸ್ ಒಂದ್ ಏನೋ ತೆಗಿತನು.
ಹ್ಮ್.
ಮಾಡೋನು.
ಲಪ್ಮ.
ಗಿಡ್ಡದಾನು, ಹೆಣ್ಣು ಯಾರು ಕೊಡ್ತಿರ್ಬೇಕು?
ಏನಂದಿ?
ಏ, ಯಾನಿಲ್ಲ.
ಮತ್ತೆ ಯಾನ ಗುಯ್ ಗುಯ್ ಅಂದಂಗತ್ಲ.
ಏ, ಯಾನಿಲ್ಲ, ಈ ಕಡೆ ನೋಡ್ಲತ್ತೀನಿ ಹೇಳಿ ಗಿಡ. ಗಾರ್ಡನ್.
ನಾನ್ ನೋಡಿಲ್ಲ ಗಿಡ, ಗಾರ್ಡನ್ದಾಗ ಕೂತಿದಿ ಬಂದ.
ಇಲ್ಲವ, ನೋಡ್ಲತ್ತೀನಿ. ಇಲ್ಲ, ಹೇಳ ನಿಂದಿನ.
ಲಪಂಗ ರಾಜನಗತೆ ಆಗ್ಬಾರ್ದು, ಬರೇ ಲಪಂಗ ಮಾಡತ್ತಿದಿ ನಮ್ಮನ್ನ.
ಏ, ಇಲ್ಲ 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 ಇಲ್ಲ.
ನೋಡ್ಪ ಮತ್ತ.
ಇಲ್ಲ ಇಲ್ಲ, ಹಂಗೇನಿಲ್ಲ. ಒಟ್ಟ ಈ ಥಂಡಿ ದಿವ್ಸನಾಗ ಮದ್ವಿ ಮಾಡೋನು. ಹಾ, ಒಟ್ಟ ಹೀರೋ ನಿನ್ನ ಮಾಡೋನು, ಒಟ್ಟ ತಲೆ ಕೆಡಿಸ್ಕೋಬೇಡ.
ನಾನು ಏನ್ ಮಾಡ್ತೀನಿ ನೋಡು ಒಟ್ಟ. ಆ ಮತ್ ಇಟ್ಟು ಊರ್ ತಿರ್ಗಾಡಿಂತಿ, ದೊಡ್ಡ ದೊಡ್ಡ ಊರ ತಿರ್ಗಾಡಿದಿರ.
ಹಾ, ಮತ್ ದೊಡ್ಡ ದೊಡ್ಡ ಊರ್ ತಿರ್ಗಾಡ ಬಂದ್ ನಿನ್ಗೆ ಹೆಣ್ಣು ಸಿಗ್ಬೇಕಾದ್ರ ಅದ್ರ ದಗದೈತೇನ?
ಮತ್ತೆ ನಾನು ನೋಡಿ ತಿರ್ಗಾಡಿ ನೋಡಿ ಏನ್ ಮತ್ತೆ
ಏ, ಮಾಡೋಣ ಮಾಡೋಣ, ಮದ್ವಿ ಮಾಡಿ ನಿಂದ ಊರಿಗೆ ಅಂದ್ರ ಹಾಕಿ ಮದ್ವಿ ಮಾಡೋನು.
ನೋಡಿ ದಾಡಿ ಎಟ್ಟದ್ ಬಂದವು. ನಾನು ಇನ್ನು 10 ವರ್ಷ ಆದ್ರ ಮುಗ್ದಾತು.
ದಾಡಿ ಬಂದಾವ ಬಿಡು, ದಾಡಿಗೇನ ಸಿಕ್ಕಂಗ ಖಾತಾ ಹಾಕ್ತಿ, ಮತ್ ದಾಡಿ ಬರೋವಲ್ಲ ಅವಕ್ಕ.
ಏನ್ ಕತ್ತಾಕ್ತಿ ನೋಡಿ, ಜಳಕದ್ ಮಾಡತ್ತೀವಿ ನಾವು ಬ್ಯಾಸ್ಗ್ಯಾಗ ನಾಲ್ಕು ಸಲ ಬ್ರಷ್.
ಏ, ಮಾಡೋಣ ಮಾಡೋಣ, ಮದ್ವಿ ಮಾಡೋಣ ಫಸ್ಟ್ ಕ್ಲಾಸ್. ಒಟ್ಟ ಚಿಂತೆ ಮಾಡಬೇಡ ನೀ.
ಮಾಡಿ ನೋಡಿ ಏನ್ ಮಾಡ್ತಿ.
ನಿನ್ನ ಊರಿಗೆ ಅಂದ್ರ ಹಾಕಿ.
ನೀವು ಮಾತು ಕೂತ್ ಬಿಟ್ಟಿವಿ ಬ್ಯಾಸ್ಗ್ಯಾಗ ನೀ ಅಂತ ತಣ್ಣಗೆ.
ಏ ಕೂಣು, ಮತ್ತೆ ಯಾ ಮಾಡ್ತಿ? ಕೆಟ್ಟ ಕಾವಲ್ಲ ನಾನು ಬಂದ್ ಕೂತೀನಿ. ಹೋಗಿ ಬರೋ ಅನ್ಕ ಊರಾಗ ತಿರ್ಗಾಡಿ ಬರೋ ಹೋಗ್.
ಆಯ್ತಾತ್ ಆಯ್ತು ಆಯ್ತು ಆಯ್ತು, ಹೋಗಿ ಬರ್ತೀನಿ ನೋಡಿ, ವಿಚಾರ ಮಾಡು.
ಹಾ, ಮಾಡೋಣ ಒಟ್ಟ ವಿಚಾರ.